ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇಲ್ಲಿ ವಿಡಿಯೋದಲ್ಲಿ ಒಂದು ಬ್ಯಾಂಕ್ಗೆ ಸಂಬಂಧಪಟ್ಟಂತೆ ಬ್ರೇಕಿಂಗ್ ನ್ಯೂಸ್ ಒಂದು ಬಂದಿದೆ. ಇದರ ಬಗ್ಗೆ ವಿಷಯವನ್ನ ತಿಳ್ಕೊಳ್ಳೋಣ. ಜೊತೆಗೆ ಇವತ್ತು ಹಲವಾರು ಕಂಪನಿಗಳು ತಮ್ಮ Q4 result ಅನ್ನು ಅನೌನ್ಸ್ ಮಾಡಿದ್ದಾವೆ. ಅವುಗಳ ಬಗ್ಗೆ ಕೂಡ ಓವರ್ ವ್ಯೂ ಮಾಡಿ ತಿಳ್ಕೊಳ್ಳುವಂತ ಪ್ರಯತ್ನವನ್ನ ಮಾಡೋಣ. ನೋಡೋಣ ಯಾವೆಲ್ಲ ಕಂಪನಿಗಳ ರಿಸಲ್ಟ್ ಬಂದಿದೆ ಅಂತ. ಮುಂದುವರಿಯ ಮುಂಚೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ಮಾಡಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಹಾಗಾದ್ರೆ ಮೊದಲಿಗೆ IndusInd Bank ಗೆ ಸಂಬಂಧಪಟ್ಟಂತೆ ಒಂದು ಸುದ್ದಿ ಬಂದಿದೆ, ನೋಡಬಹುದು. ಖಂಡಿತ ಒಳ್ಳೆ ಸುದ್ದಿ ಅಂತೂ ಅಲ್ಲ ಅಂತಾನೆ ಹೇಳ್ಬೋದು. ಯಾಕೆಂತಂದ್ರೆ ಸೆಬಿ ಇವರ ಮೇಲೆ ಆಕ್ಷನ್ ತಗೊಂಡಿದೆ, ಎಸ್ಪೆಷಲಿ ಕಂಪನಿಯ ಎಕ್ಸಿಕ್ಯೂಟಿವ್ಸ್ ಮೇಲೆ. ನೋಡಬಹುದು, insider trading, SEBI says ex CEO Sumant Kathpalia, others sold IndusInd Bank shares before derivative losses went public, bars them from trading. ಕಂಪನಿಯ ಸೀನಿಯರ್ ಎಕ್ಸಿಕ್ಯೂಟಿವ್ಸ್ ಏನು ಕಂಪನಿಯಲ್ಲಿ ಸಮಸ್ಯೆ ಕಂಡು ಬಂತು, ಎಸ್ಪೆಷಲಿ ಡಿರೈವೇಟಿವ್ ಪೋರ್ಟ್ಫೋಲಿಯೋದಲ್ಲಿ ಲ್ಯಾಪ್ಸಸ್ ಕಂಡು ಬಂತು, ಅದರಿಂದ ಸುಮಾರು 2000 ಕೋಟಿವರೆಗೂ ಲಾಸ್ ಆಗ್ಬೋದು ಅನ್ನುವಂತ ವಿಷಯ ಗೊತ್ತಾಯ್ತು. ಈ ವಿಷಯ ಗೊತ್ತಾದ ತಕ್ಷಣ, ಅಂದ್ರೆ ರೆಗ್ಯುಲೇಟರ್ಸ್ಗೆ ಅಥವಾ ಎಕ್ಸ್ಚೇಂಜಸ್ಗೆ ಮಾಹಿತಿಯನ್ನ ತಿಳಿಸೋದಕ್ಕೆ ಮುಂಚೆ ತಮ್ಮ ಹೋಲ್ಡಿಂಗ್ ಅನ್ನ ಸೇಲ್ ಮಾಡಿದ್ದಾರೆ. ಇದು ಅಕಾರ್ಡಿಂಗ್ ಟು ರೂಲ್ಸ್ ರಾಂಗ್ ಅವ್ರು ಮಾಡಿರುವಂತದ್ದು. ಹಾಗಾಗಿ ಐದು ಜನರನ್ನ ಸೆಕ್ಯೂರಿಟೀಸ್ ಮಾರ್ಕೆಟ್ ಇಂದ ಬಾರ್ ಮಾಡಿದೆ ಸೆಬಿ. ಇದರ ಬಗ್ಗೆ ಅಫಿಷಿಯಲ್ ಸ್ಟೇಟ್ಮೆಂಟ್ ಅನ್ನ ಸೆಬಿ ಇವತ್ತು ಕೊಟ್ಟಿದೆ, ನೋಡಬಹುದು. Capital markets regulator SEBI has passed an ex parte interim order against five senior executives, including former CEO Sumant Kathpalia of IndusInd Bank, in an insider trading case. ಅಂದ್ರೆ ಯೂಶುವಲಿ ಪ್ರೈಸ್ ಸೆನ್ಸಿಟಿವ್ ಮಾಹಿತಿ ಏನಾದ್ರೂ ಇತ್ತು ಅಂತಂದ್ರೆ ಆ ಕಂಪನಿಯ ಇನ್ಸೈಡರ್ಸ್ ಯಾವುದೇ ಕಾರಣಕ್ಕೂ ಟ್ರೇಡಿಂಗ್ ಅನ್ನ ಮಾಡೋ ಹಾಗಿಲ್ಲ. ಅದನ್ನ ಬಳಸ್ಕೊಂಡು ಇನ್ ಕೇಸ್ ಮಾಡಿದ್ರೆ ಅದು ಅಪರಾಧ ಆಗುತ್ತೆ. ಇದು ಪ್ರತಿಯೊಬ್ಬರಿಗೂ ಕೂಡ ಗೊತ್ತಿರುತ್ತೆ. ಬಟ್ ಹೇಗೆ ಇವರು ತಪ್ಪಿಸ್ಕೊಳ್ಬಹುದು ಅಂತ ಥಿಂಕ್ ಮಾಡಿದ್ರು ಗೊತ್ತಿಲ್ಲ. ಒಟ್ನಲ್ಲಿ ಈಗ ತಗ್ಲಾಕೊಂಡಿದ್ದಾರೆ. ಈಗಾಗಲೇ ಸುಮಂತ್ ಕಟ್ಪಾಲಿ ಅವರು ರಾಜೀನಾಮೆ ಕೊಟ್ಟಿದ್ದಾರೆ, ಈಗ ಸಿಇಒ ಆಗಿ ಇಲ್ಲ. ಈ ವಿಷಯ ಆಚೆ ಬರೋದಕ್ಕೆ ಮುಂಚೆನೆ ಸೆಬಿ ಅವರನ್ನ ರಾಜೀನಾಮೆ ಕೊಡ್ಲಿಕ್ಕೆ ಹೇಳಿತ್ತು ಅಥವಾ ಬ್ಯಾಂಕ್ಗೆ ಬೇರೆ ಸಿಇಒ ನ ಹುಡುಕೊಳ್ಳಕ್ಕೆ ಹೇಳಿತ್ತು. ಹಾಗಾಗಿ maybe 15-20 days back ಇವರು ರಾಜೀನಾಮೆಯನ್ನು ಕೂಡ ಕೊಟ್ಟಿದ್ರು. ಈಗ ಈ ಔಟ್ಕಮ್ ಬಂದಿದೆ, ನೋಡಬಹುದು. The market regulator found that these individual sold shares of the bank while in possession of unpublished price sensitive information, avoiding losses worth nearly ₹20 crore. ಅಂದ್ರೆ ಈ ಇನ್ಫಾರ್ಮೇಶನ್ ಪಬ್ಲಿಕ್ ಆಗೋದಕ್ಕೆ ಮುಂಚೆ ಬ್ಯಾಂಕ್ ಅಲ್ಲಿ ಕೆಲಸ ಮಾಡೋರ್ಗೆ ಅಬ್ವಿಯಸ್ಲಿ ಗೊತ್ತಾದೇ ಆಗುತ್ತೆ. ಬ್ಯಾಂಕ್ ಎಂಪ್ಲಾಯೀಸ್ ಗೊತ್ತಾಗಲಿಲ್ಲ ಅಂದ್ರೂ ಸೀನಿಯರ್ ಎಕ್ಸಿಕ್ಯೂಟಿವ್ಸ್ ಗೆ ಅಬ್ವಿಯಸ್ಲಿ ಗೊತ್ತಾಗುತ್ತೆ ಇಲ್ಲಿ ಸಮಸ್ಯೆ ಆಗಿದೆ ಅಂತ. ಹಾಗಾಗಿ ಅದನ್ನ ಶೇರ್ ಹೋಲ್ಡರ್ಸ್ ಗೆ ತಿಳಿಸೋದಕ್ಕೆ ಮುಂಚೆನೆ ಇವರು ತಮ್ಮ ಹೋಲ್ಡಿಂಗ್ ಅನ್ನ ಸೇಲ್ ಮಾಡಿದ್ದಾರೆ. ಇದರಿಂದ ಸುಮಾರು 20 ಕೋಟಿ ಲಾಸಸ್ ಅನ್ನ ಇವರು ಅವಾಯ್ಡ್ ಮಾಡಿದ್ದಾರೆ. ಅಂದ್ರೆ ಇವರಿಗೆ 20 ಕೋಟಿ ಲಾಭ ಆಗಿದೆ ಅಂತಾನೆ ಹೇಳ್ಬೋದು. ಇದು ತಮ್ಮ ಪೊಸಿಷನ್ಸ್ ಅನ್ನ ಮಿಸ್ಯೂಸ್ ಮಾಡ್ಕೊಂಡು ಗಳಿಸಿರುವಂತ ಹಣ. ಈ ರೀತಿ ಗಳಿಸ್ಲಿಕ್ಕೆ ಅವಕಾಶ ಮಾರ್ಕೆಟ್ ರೆಗ್ಯುಲೇಟರ್ ಕೊಟ್ಟಿಲ್ಲ. ಯಾಕೆಂತಂದ್ರೆ ಕೊಟ್ರೆ ಎಲ್ಲರೂ ಅದನ್ನೇ ಮಾಡ್ತಾರೆ. ತಾವು ಫಸ್ಟ್ ಸೇಲ್ ಮಾಡೋದು, ಬೈ ಮಾಡೋದು ಮಾಡಿ ಆನಂತರ ಶೇರ್ ಹೋಲ್ಡರ್ಸ್ಗೆ ಅಥವಾ ಬೇರೆ ಪಬ್ಲಿಕ್ಸ್ ಗೆ ತಿಳಿಸ್ತಾರೆ. ಹಾಗಾಗಿ ಅವರಿಗೆ ಲಾಭ ಆಗುತ್ತೆ ಬಿಟ್ರೆ ಶೇರ್ ಹೋಲ್ಡರ್ಸ್ಗೆ ಅಥವಾ ಪಬ್ಲಿಕ್ ಗೆ ಲಾಭ ಆಗೋದಿಲ್ಲ. ಹಾಗಾಗಿ ಇದನ್ನ ಸೆಬಿ ರಾಂಗ್ ಡೂಯಿಂಗ್ ಅಂತಾನೆ ತೀರ್ಮಾನ ಮಾಡುತ್ತೆ. ಅದೇ ಕೆಲಸವನ್ನ ಈವನ್ ಸಿಇಒ ಕೂಡ ಮಾಡಿದ್ದಾರೆ. ಇದು ಖಂಡಿತ ಕ್ಷಮಿಸಲಾರದ ತಪ್ಪು ಅಂತಾನೆ ಹೇಳ್ಬೋದು ಈ ರೀತಿಯ ತಪ್ಪುಗಳನ್ನು. ಜೊತೆಗೆ ನೋಡಬಹುದು, In its order, SEBI has frozen the bank accounts and demat accounts of the five individuals. ಈ ಐದು ಜನರ ಡಿಮ್ಯಾಟ್ ಅಕೌಂಟ್ ಹಾಗೂ ಬ್ಯಾಂಕ್ ಅಕೌಂಟ್ಸ್ ಅನ್ನು ಕೂಡ ಸೆಬಿ ಫ್ರೀಸ್ ಮಾಡಿದೆ. ಖಂಡಿತ ಇವರ ಮೇಲೆ ಫೈನ್ ಅನ್ನ ಹಾಕುತ್ತೆ, ಅದರಲ್ಲಿ ಡೌಟ್ ಇಲ್ಲ. ಬಟ್ ಇನ್ವೆಸ್ಟರ್ಸ್ ಆಗುವಂತ ಲಾಸ್ ಗಳನ್ನ ಯಾರು ಕಟ್ಕೊಡೋದಿಲ್ಲ. ಇವ್ರ ಮೇಲೆ ಫೈನ್ ಹಾಕಿದ್ರೆ ಅದು ಸೆಬಿಗೆ ಹೋಗುತ್ತೆ ಅಷ್ಟೇ. ಬಟ್ ನ್ಯೂಸ್ ಬಂದ್ಮೇಲೆ ಎಷ್ಟೋ ಜನ ಇನ್ವೆಸ್ಟರ್ಸ್ ಲಾಸ್ ಮಾಡ್ಕೊಂಡಿದ್ದಾರೆ, ಅವರ ಲಾಸ್ ಅನ್ನ ಯಾರು ಕಟ್ಕೊಳ್ಳೋದಿಲ್ಲ. ಇದು ಮಾರ್ಕೆಟ್ ಇರುವಂತ risk. The bank and its executives have been asked to submit a detailed account of their financial and asset holdings within 15 days. Next 15 days ಅಲ್ಲಿ ತಮ್ಮ ಫೈನಾನ್ಷಿಯಲ್ ಹಾಗೂ ಅಸೆಟ್ ನ ಬಗ್ಗೆ ಮಾಹಿತಿಯನ್ನ ಡೀಟೇಲ್ ಆಗಿ ಕೊಡ್ಲಿಕ್ಕೆ ಸೆಬಿ ಆರ್ಡರ್ ಮಾಡಿದೆ ಇವರುಗಳಿಗೆ. ನಿಮ್ಗೆಲ್ರಿಗೂ ಗೊತ್ತಿದೆ, ಇತ್ತೀಚೆಗೆ ನಾನು ರಿಸಲ್ಟ್ ಅನ್ನು ಕೂಡ ಕವರ್ ಮಾಡಿದ್ದೆ. After long time company net loss ಅನ್ನು ರಿಪೋರ್ಟ್ ಮಾಡಿತ್ತು 2000 ಕೋಟಿ. ಕಂಪನಿಯ ಬಿಸ್ನೆಸ್ ಪರ್ಫಾರ್ಮೆನ್ಸ್ ಕೂಡ ಚೆನ್ನಾಗಿ ಕಂಡು ಬಂದಿಲ್ಲ. ಹಾಗೆ ಈ ಡಿರೈವೇಟಿವ್ ಪೋರ್ಟ್ಫೋಲಿಯೋ ಲಾಸಸ್ ಕೂಡ ಕಂಪನಿಗೆ ಹೊಡೆತವನ್ನ ಕೊಟ್ಟಿದೆ. ಈಗ ಕಂಪನಿಯ ಸಿಇಒ ಸಮೇತ ನಾಲ್ಕು ಜನ ಎಕ್ಸಿಕ್ಯೂಟಿವ್ಸ್ ಇದರಲ್ಲಿ ತಗಲಾಕೊಂಡಿದ್ದಾರೆ. ಯಾರ್ಯಾರು ಅಂತ ನೋಡಬಹುದು: ಸುಮಂತ್ ಕಟ್ಪಾಲಿಯಾ, MD and CEO, Arun Khurana and three other senior executives. ಇವರೆಲ್ಲರೂ ಕೂಡ ತಮ್ಮ ಹೋಲ್ಡಿಂಗ್ ಅನ್ನ ಸೇಲ್ ಮಾಡಿದ್ದಾರೆ ನ್ಯೂಸ್ ಬರೋದಕ್ಕೆ ಮುಂಚೆನೆ. ನ್ಯೂಸ್ ಬಂದ್ಮೇಲೆ ಅಬ್ವಿಯಸ್ಲಿ ಸ್ಟಾಕ್ ಡೌನ್ ಆಯ್ತು. ಆ ಲಾಸಸ್ ಅನ್ನ ಇವರು ಅವಾಯ್ಡ್ ಮಾಡಿದ್ದಾರೆ. ಸೊ ನೋಡಬಹುದು, ಸುಮಂತ್ ಕಟ್ಪಾಲಿಯಾ ಅವರೇ 1.25 ಲಕ್ಷ ಶೇರ್ಗಳನ್ನ ಮಾರಾಟ ಮಾಡಿದ್ದಾರೆ. Sold over 3.48 lakh shares. Khurana ಅವರು 3.5 ಲಕ್ಷ ಶೇರುಗಳನ್ನ ನಿಯರ್ಲಿ ಸೇಲ್ ಮಾಡಿದ್ದಾರೆ. ಸೊ ನೋಡಬಹುದು, According to SEBI, the insiders took advantage of their access to sensitive financial data. ಕಂಪನಿಯ ಬಗ್ಗೆ ಗೊತ್ತಾದ ಮಾಹಿತಿಯನ್ನ ಅವರು ತಮ್ಮ ಉಪಯೋಗಕ್ಕೆ ತಕ್ಕಂತೆ ಬಳಸ್ಕೊಂಡಿದ್ದಾರೆ. ನೋಡೋಣ ನಾಳೆ ಸ್ಟಾಕ್ ಅಲ್ಲಿ ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ. ಈಗಾಗಲೇ ಇವರು ಎಕ್ಸಿಕ್ಯೂಟಿವ್ಸ್ ಆಚೆ ಹೋಗಿದ್ದಾರೆ, ಬಟ್ ಸ್ಟಾಕ್ ಅಲ್ಲಂತೂ ಪ್ರೆಷರ್ ಇದ್ದೇ ಇರುತ್ತೆ. ನೋಡೋಣ. ಇನ್ನು ಫಾರ್ಮರ್ ಸೆಬಿ ಚೀಫ್ ಬಗ್ಗೆ ಒಂದು ಸುದ್ದಿ ಬಂದಿದೆ, ಎಸ್ಪೆಷಲಿ ಮದಾಬಿ ಪುರಿ ಬೂಚ್ ಅವರ ಬಗ್ಗೆ. ನೋಡಬಹುದು, Lokpal gives clean chit to former SEBI chief Madhabi Puri Buch, calls complaints politically motivated. Lokpal ತನ್ನ ಎನ್ಕ್ವೈರಿ ಕಂಪ್ಲೀಟ್ ಆದ್ಮೇಲೆ ಇವರಿಗೆ ಕ್ಲೀನ್ ಚಿಟ್ ಅನ್ನ ಕೊಟ್ಟಿದೆ. ಅಂದ್ರೆ ಇವರ ಮೇಲಿನ ಆರೋಪಗಳೇನಿತ್ತು ಅಥವಾ ಕಂಪ್ಲೈಂಟ್ಸ್ ಏನಿತ್ತು, ಪೊಲಿಟಿಕಲಿ ಮೋಟಿವೇಟೆಡ್ ಅಂತ ಹೇಳ್ತಾರೆ. ಅಂದ್ರೆ ರಾಜಕೀಯವಾಗಿ ಲಾಭವನ್ನ ಮಾಡ್ಕೊಳ್ಳಕ್ಕೆ ಅಥವಾ ಒಂದು ಪಕ್ಷನ ಟೀಕೆ ಮಾಡ್ಲಿಕ್ಕೆ ಇದನ್ನ ಬಳಸ್ಕೊಂಡಿದ್ದಾರೆ ಅನ್ನುವಂತ ಮಾಹಿತಿಯನ್ನು ಇದು ತೋರಿಸುತ್ತೆ, ಪೊಲಿಟಿಕಲಿ ಮೋಟಿವೇಟೆಡ್ ಅಂದ್ರೆ. ಈ ಒಂದು ಅಪ್ಡೇಟ್ ಕೂಡ ಇವತ್ತು ಬಂದಿದೆ, ನೋಡಬಹುದು. ಈಗಿನ ಸೆಬಿ ಚೀಫ್ ಬೇರೆ ಇದ್ದಾರೆ, ತುಹಿನ್ ಕಾಂತ ಪಾಂಡೆ, ಬಟ್ ಇವರು ಹಿಂದಿನವರು. ಇನ್ನು ರಿಸಲ್ಟ್ಸ್ ಕಡೆ ಬಂದ್ರೆ, ಶುಗರ್ ಸೆಕ್ಟರ್ ಅಲ್ಲಿ ಕೆಲಸ ಮಾಡುವಂತಹ ಬನ್ನಾರಿ ಅಮ್ಮನ್ ಶುಗರ್ಸ್ ನ ರಿಸಲ್ಟ್ ಬಂದಿದೆ, ನೋಡಬಹುದು. ಪರ್ಫಾರ್ಮೆನ್ಸ್ ಕ್ವಾರ್ಟರ್ಲಿ ಅಲ್ಲಿ ಎರಡು ಕಡೆ ಸೇಲ್ಸ್ ಅಲ್ಲಿ ಅಪ್ ಆಗಿದೆ. ಎಬಿಟ್ ಅಲ್ಲಿ ಕ್ವಾರ್ಟರ್ಲಿ ಡೌನ್ ಇದೆ, ಇಯರ್ಲಿ ಸ್ವಲ್ಪ ಮಟ್ಟಿಗೆ ಅಪ್ ಆಗಿದೆ. ನೆಟ್ ಪ್ರಾಫಿಟ್ ಅಲ್ಲಿ ಇಯರ್ಲಿ, ಕ್ವಾರ್ಟರ್ಲಿ ಎರಡು ಕಡೆ ಅಪ್ ಆಗಿದೆ ಪರ್ಫಾರ್ಮೆನ್ಸ್. ಓವರ್ ಆಲ್ ಡಿಸೆಂಟ್ ಪರ್ಫಾರ್ಮೆನ್ಸ್ ಬಂದಿದೆ ಬನ್ನಾರಿ ಅಮ್ಮನ್ ಶುಗರ್ ಅಲ್ಲಿ. ಒಂದು ಸ್ಮಾಲ್ ಕ್ಯಾಪ್ ಕಂಪನಿ. ನೋಡೋಣ ಮಾರ್ಕೆಟ್ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ನಾಳೆ ಅಂತ. ನಂತರ RPP infra project ನ ರಿಸಲ್ಟ್ ಕೂಡ ಬಂದಿದೆ. ಪರ್ಫಾರ್ಮೆನ್ಸ್ ನೋಡೋದು, ಕ್ವಾರ್ಟರ್ಲಿ, ಇಯರ್ಲಿ ಎರಡು ಕಡೆ ಕಂಪೇರ್ ಮಾಡಿದ್ರೆ ಡೌನ್ ಪರ್ಫಾರ್ಮೆನ್ಸ್ ಇದೆ ಸೇಲ್ಸ್ ಅಲ್ಲಿ. ಹಾಗೆ ಎಬಿಟ್ ಅಲ್ಲಿ ಪರ್ಫಾರ್ಮೆನ್ಸ್ ಇಯರ್ಲಿ ಅಪ್ ಆಗಿದೆ, ಕ್ವಾರ್ಟರ್ಲಿ ಡೌನ್ ಇದೆ. ನೆಟ್ ಪ್ರಾಫಿಟ್ ಅಲ್ಲಿ ಇಯರ್ಲಿ, ಕ್ವಾರ್ಟರ್ಲಿ ಎರಡು ಕಡೆ down performance. Overall RPP Infra poor performance ಅನ್ನ ಮಾಡಿದೆ ಅಂತ ಹೇಳ್ಬೋದು ಕ್ವಾರ್ಟರ್ 4 ಅಲ್ಲಿ. ನಂತರ ಫಿನೋಲೆಕ್ಸ್ ಕೇಬಲ್ಸ್ ನ ನಂಬರ್ಸ್ ಕೂಡ ರಿಲೀಸ್ ಆಗಿದೆ. ಪರ್ಫಾರ್ಮೆನ್ಸ್ ನೋಡೋದು, ಡೀಸೆಂಟ್ ಇಂಪ್ರೂವ್ಮೆಂಟ್ ಇದೆ. ಇಯರ್ಲಿ, ಕ್ವಾರ್ಟರ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಕ್ವಾರ್ಟರ್ಲಿ ತುಂಬಾ ಚೆನ್ನಾಗಿದೆ, ಇಯರ್ಲಿ 14% ಅಪ್ ಆಗಿದೆ ಸೇಲ್ಸ್ ಅಲ್ಲಿ. ಬಟ್ ಎಬಿಟ್ ಅಲ್ಲಿ ಪರ್ಫಾರ್ಮೆನ್ಸ್ ನೋಡಿದ್ರೆ 6% ಅಪ್ ಆಗಿದೆ ಇಯರ್ಲಿ. ಕ್ವಾರ್ಟರ್ಲಿ ಕೂಡ ಒಳ್ಳೆ ಇಂಪ್ರೂವ್ಮೆಂಟ್ ನೋಡ್ಲಿಕ್ಕೆ ಸಿಕ್ಕಿದೆ. ಓವರ್ ಆಲ್ ಎಬಿಟ್ ಅಲ್ಲಿ ಡೀಸೆಂಟ್ ಪರ್ಫಾರ್ಮೆನ್ಸ್ ಇದೆ.
ನೆಟ್ ಪ್ರಾಫಿಟ್ ಅಲ್ಲೂ ಕೂಡ ಡೀಸೆಂಟ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಅವರ ಸೂಪರ್ ಡೂಪರ್ ನಂಬರ್ ಅನ್ನೋದಕ್ಕಿಂತ ಡೀಸೆಂಟ್ ಪರ್ಫಾರ್ಮೆನ್ಸ್ ಫಿನೋಲೆಕ್ಸ್ ಕೇಬಲ್ಸ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ ಕ್ವಾರ್ಟರ್ 4 ಅಲ್ಲಿ. ನಂತರ ಜೂನಿಫರ್ ಹೋಟೆಲ್ಸ್ ಪರ್ಫಾರ್ಮೆನ್ಸ್ ನೋಡಬಹುದು. ಇಲ್ಲೂ ಕೂಡ ಇಂಪ್ರೂವ್ ಆಗಿದೆ ನಂಬರ್ಸ್. ಇಯರ್ಲಿ, ಕ್ವಾರ್ಟರ್ಲಿ ಎರಡು ಕಡೆ ಅಪ್ ಆಗಿದೆ. ಎಬಿಟ್ ಅಲ್ಲಿ ಪರ್ಫಾರ್ಮೆನ್ಸ್ ಇಂಪ್ರೂವ್ ಆಗಿದೆ. ನಂತರ ನೆಟ್ ಪ್ರಾಫಿಟ್ ಅಲ್ಲಿ ಕೂಡ ಇಂಪ್ರೂವ್ಮೆಂಟ್ ನೋಡ್ಲಿಕ್ಕೆ ಸಿಕ್ಕಿದೆ ಕಂಪನಿಯ ನಂಬರ್ಸ್ ಅಲ್ಲಿ. Over all decent performance Juniper Hotels ಅಲ್ಲೂ ಕೂಡ ನೋಡ್ಲಿಕ್ಕೆ ಸಿಕ್ಕಿದೆ, ನೋಡಬಹುದು. ನಂತರ ಹಾಕಿನ್ಸ್ ಕುಕ್ಕರ್ಸ್ ಪರ್ಫಾರ್ಮೆನ್ಸ್ ನೋಡಬಹುದು. ಇಲ್ಲೂ ಕೂಡ ಪರ್ಫಾರ್ಮೆನ್ಸ್ ಇಂಪ್ರೂವ್ ಆಗಿದೆ ಸ್ಲೈಟ್ಲಿ ಇಯರ್ಲಿ, ಕ್ವಾರ್ಟರ್ಲಿ. ಹಾಗೆ ಎಬಿಟ್ ಅಲ್ಲೂ ಕೂಡ ಸ್ವಲ್ಪ ಮಟ್ಟಿಗೆ ಅಪ್ ಆಗಿದೆ. ಇಯರ್ಲಿ, ಕ್ವಾರ್ಟರ್ಲಿ ಒಳ್ಳೆ ಇಂಪ್ರೂವ್ಮೆಂಟ್ ಇದೆ. ನೆಟ್ ಪ್ರಾಫಿಟ್ ಅಲ್ಲೂ ಕೂಡ ಕ್ವಾರ್ಟರ್ಲಿ ಒಳ್ಳೆ ಇಂಪ್ರೂವ್ಮೆಂಟ್ ಇದೆ. ಇಯರ್ಲಿ ಸ್ವಲ್ಪ ಫ್ಲಾಟಿಶ್ ನಂಬರ್ಸ್ ಅನ್ನ ಕೊಟ್ಟಿದೆ. ಓವರ್ ಆಲ್ ಇಲ್ಲೂ ಕೂಡ ಸ್ವಲ್ಪ ಮಟ್ಟಿಗೆ ಇಂಪ್ರೂವ್ಮೆಂಟ್ ನೋಡ್ಲಿಕ್ಕೆ ಸಿಕ್ಕಿದೆ ನಂಬರ್ಸ್ ಅಲ್ಲಿ. ನಂತರ Doctor Agarwal Eye Hospitals, hospitals chain company, eye hospitals especially. ಕಂಪನಿಯ ಸೇಲ್ಸ್ ನೋಡಬಹುದು, ಇಂಪ್ರೂವ್ಮೆಂಟ್ ಇದೆ. ಇಯರ್ಲಿ, ಕ್ವಾರ್ಟರ್ಲಿ ಎರಡು ಕಡೆ ಇಂಪ್ರೂವ್ ಆಗಿದೆ. ಹಾಗೆ ಎಬಿಟ್ ಅಲ್ಲಿ ಪರ್ಫಾರ್ಮೆನ್ಸ್ ಇಂಪ್ರೂವ್ ಆಗಿದೆ. ನಂತರ ನೆಟ್ ಪ್ರಾಫಿಟ್ ಅಲ್ಲಿ ಕೂಡ ಪರ್ಫಾರ್ಮೆನ್ಸ್ ಇಂಪ್ರೂವ್ ಆಗಿದೆ. ಓವರ್ ಆಲ್ ಅಗರ್ವಾಲ್ I hospitals ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನೇ ಮಾಡಿದೆ ಈ ಕ್ವಾರ್ಟರ್ ಅಲ್ಲಿ. ನಂತರ 3M India performance ನೋಡೋದು. ಇಲ್ಲೂ ಕೂಡ ಡೀಸೆಂಟ್ ಇಂಪ್ರೂವ್ಮೆಂಟ್ ಇದೆ ಸೇಲ್ಸ್ ಅಲ್ಲಿ. ಎಬಿಟ್ ಅಲ್ಲಿ ಕೂಡ ಡೀಸೆಂಟ್ ಇಂಪ್ರೂವ್ಮೆಂಟ್ ನೋಡ್ಲಿಕ್ಕೆ ಸಿಕ್ಕಿದೆ. ಬಟ್ ನೆಟ್ ಪ್ರಾಫಿಟ್ ಅಲ್ಲಿ ಡೌನ್ ಇದೆ. ಇಯರ್ಲಿ, ಕ್ವಾರ್ಟರ್ಲಿ ಎರಡು ಕಡೆ ಡೌನ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ 3M ಇಂಡಿಯಾದಲ್ಲಿ. ನಂತರ ಸುಪ್ರಜಿತ್ ಎಂಜಿನಿಯರಿಂಗ್ ಪರ್ಫಾರ್ಮೆನ್ಸ್ ನೋಡೋದು. ಇಲ್ಲೂ ಕೂಡ ಡೀಸೆಂಟ್ ಇಂಪ್ರೂವ್ಮೆಂಟ್ ಇದೆ ಕಂಪನಿಯ ಸೇಲ್ಸ್ ಅಲ್ಲಿ. ಬಟ್ ಎಬಿಟ್ ಅಲ್ಲಿ ಕ್ವಾರ್ಟರ್ಲಿ, ಇಯರ್ಲಿ ಎರಡು ಕಡೆ ಡೌನ್ ಇದೆ. ಹಾಗೆ ನೆಟ್ ಪ್ರಾಫಿಟ್ ಅಲ್ಲಿ ಕೂಡ ಡೌನ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಓವರ್ ಆಲ್ ಸುಪ್ರಜಿತ್ ಇಂಜಿನಿಯರಿಂಗ್ ನ ಸೇಲ್ಸ್ ಅಲ್ಲಿ ಡೀಸೆಂಟ್ ಪರ್ಫಾರ್ಮೆನ್ಸ್ ಇದ್ರೂ ಕೂಡ ಎಬಿಟ್ ಅಂಡ್ ನೆಟ್ ಪ್ರಾಫಿಟ್ ಅಲ್ಲಿ ಡೌನ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ನಂತರ JSW holdings numbers ನೋಡಬಹುದು. 9% ಇಂಪ್ರೂವ್ ಆಗಿದೆ sales yearly, quarterly slightly up ಆಗಿದೆ. ಹಾಗೆ ಎಬಿಟ್ ಅಲ್ಲಿ ಇಯರ್ಲಿ 9% ಅಪ್ ಆಗಿದೆ, ಕ್ವಾರ್ಟರ್ಲಿ ಸ್ವಲ್ಪ ಡೌನ್ ಇದೆ. ನೆಟ್ ಪ್ರಾಫಿಟ್ ಅಲ್ಲಿ ಇಯರ್ಲಿ, ಕ್ವಾರ್ಟರ್ಲಿ ಎರಡು ಕಡೆ ಡೌನ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ, ನೋಡಬಹುದು. ನಂತರ ಟಾರ್ಸನ್ ಪ್ರಾಡಕ್ಟ್ಸ್ ಪರ್ಫಾರ್ಮೆನ್ಸ್ ನೋಡಬಹುದು. ಇದು ಕೂಡ ಡೀಸೆಂಟ್ ಇಂಪ್ರೂವ್ಮೆಂಟ್ ಇದೆ ಇಯರ್ಲಿ, ಕ್ವಾರ್ಟರ್ಲಿ ಸೇಲ್ಸ್ ಅಲ್ಲಿ. ಎಬಿಟ್ ಅಲ್ಲೂ ಕೂಡ ಇಂಪ್ರೂವ್ಮೆಂಟ್ ಇದೆ ಪರ್ಫಾರ್ಮೆನ್ಸ್. ಬಟ್ ನೆಟ್ ಪ್ರಾಫಿಟ್ ಅಲ್ಲಿ ಇಯರ್ಲಿ ಫ್ಲಾಟ್ ಇದೆ, ಕ್ವಾರ್ಟರ್ಲಿ ಸ್ವಲ್ಪ ಅಪ್ ಆಗಿದೆ, ನೋಡಬಹುದು. ನಂತರ ಗ್ರಾನ್ಯುಯಲ್ಸ್ ಇಂಡಿಯಾ ಫ್ಲಾಟಿಶ್ ನಂಬರ್ಸ್ ಇದೆ ಸೇಲ್ಸ್ ವೈಸ್. ಎಬಿಟ್ ಅಲ್ಲಿ ಪರ್ಫಾರ್ಮೆನ್ಸ್ ಇಯರ್ಲಿ ಸ್ವಲ್ಪ ಡೌನ್ ಇದೆ, ಕ್ವಾರ್ಟರ್ಲಿ ಅಪ್ ಆಗಿದೆ. ನೆಟ್ ಪ್ರಾಫಿಟ್ ಅಲ್ಲಿ ಇಯರ್ಲಿ, ಕ್ವಾರ್ಟರ್ಲಿ ಎರಡು ಕಡೆ ಅಪ್ ಆಗಿದೆ. ಬಟ್ ಈ ಸಲ 30 ಕೋಟಿ ಎಕ್ಸೆಪ್ಷನ್ ಐಟಮ್ಸ್ ಆಡ್ ಆಗಿದೆ. ಹಾಗಾಗಿ ಕಂಪನಿಯ ಪರ್ಫಾರ್ಮೆನ್ಸ್ ಇಂಪ್ರೂವ್ ಆಗಿದೆ. ಇನ್ ಕೇಸ್ ಎಕ್ಸೆಪ್ಷನ್ ಐಟಮ್ಸ್ ಅನ್ನ ತೆಗೆದ್ರೆ ಕ್ವಾರ್ಟರ್ಲಿ ಇಂಪ್ರೂವ್ ಆಗುತ್ತೆ, ಇಯರ್ಲಿ ಡೌನ್ ಇರುತ್ತೆ. ನಂತರ ನೈಲ್ ಪರ್ಫಾರ್ಮೆನ್ಸ್ ನೋಡಬಹುದು. ಕ್ವಾರ್ಟರ್ಲಿ ಡೌನ್ ಇದೆ, ಇಯರ್ಲಿ ಅಪ್ ಆಗಿದೆ. ಎಬಿಟ್ ಅಲ್ಲೂ ಕೂಡ ಕ್ವಾರ್ಟರ್ಲಿ ಡೌನ್ ಇದೆ, ಇಯರ್ಲಿ ಅಪ್ ಆಗಿದೆ. ನೆಟ್ ಪ್ರಾಫಿಟ್ ಅಲ್ಲಿ ಕ್ವಾರ್ಟರ್ಲಿ ಡೌನ್ ಇದೆ, ಇಯರ್ಲಿ ಅಪ್ ಆಗಿದೆ. ಓವರ್ ಆಲ್ ಇಯರ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ, ಕ್ವಾರ್ಟರ್ಲಿ ಡೌನ್ ಪರ್ಫಾರ್ಮೆನ್ಸ್ ಇದೆ ನೈಲ್ ಅಲ್ಲಿ. ನಂತರ ಯುನಿಮೆಕ್ ಏರೋಸ್ಪೇಸ್ ಇವತ್ತು ರಿಸಲ್ಟ್ ಅನ್ನು ಅನೌನ್ಸ್ ಮಾಡಿದೆ. ಪರ್ಫಾರ್ಮೆನ್ಸ್ ನೋಡಬಹುದು, ಎರಡು ಕಡೆ ಇಂಪ್ರೂವ್ಮೆಂಟ್ ಇದೆ ಇಯರ್ಲಿ, ಕ್ವಾರ್ಟರ್ಲಿ. ಎಬಿಟ್ ಅಲ್ಲೂ ಕೂಡ ಸ್ವಲ್ಪ ಮಟ್ಟಿಗೆ ಅಪ್ ಆಗಿದೆ, ಅಂದ್ರೆ 5% ಅಪ್ ಆಗಿದೆ ಇಯರ್ಲಿ. ಕ್ವಾರ್ಟರ್ಲಿ ಚೆನ್ನಾಗಿ ಇಂಪ್ರೂವ್ ಆಗಿದೆ. ನೆಟ್ ಪ್ರಾಫಿಟ್ ಅಲ್ಲೂ ಕೂಡ ಇಯರ್ಲಿ, ಕ್ವಾರ್ಟರ್ಲಿ ಎರಡು ಕಡೆ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಯೂನಿಮೆಕ್ ಏರೋಸ್ಪೇಸ್ ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ Q4 ಅಲ್ಲಿ. ನಂತರ ಓರಿಯೆಂಟಲ್ ರೈಲ್ ಪರ್ಫಾರ್ಮೆನ್ಸ್ ನೋಡಬಹುದು. ಇಯರ್ಲಿ, ಕ್ವಾರ್ಟರ್ಲಿ ಡೌನ್ ಇದೆ ಸೇಲ್ಸ್ ಅಲ್ಲಿ. ಬಟ್ ಎಬಿಟ್ ಅಲ್ಲಿ ಪರ್ಫಾರ್ಮೆನ್ಸ್ ಇಯರ್ಲಿ ಅಪ್ ಆಗಿದೆ, ಕ್ವಾರ್ಟರ್ಲಿ ಕೂಡ ಸ್ಲೈಟ್ಲಿ ಅಪ್ ಆಗಿದೆ. ನೆಟ್ ಪ್ರಾಫಿಟ್ ಅಲ್ಲಿ ಕ್ವಾರ್ಟರ್ಲಿ ಡೌನ್ ಇದೆ, ಇಯರ್ಲಿ ಅಪ್ ಆಗಿದೆ. ಈ ರೀತಿ ಮಿಕ್ಸ್ಡ್ ಸೆಟ್ ಆಫ್ ನಂಬರ್ಸ್ ಅನ್ನ ಓರಿಯೆಂಟಲ್ ರೈಲ್ ರಿಪೋರ್ಟ್ ಮಾಡಿದೆ. ಸರಿ ಗೆಳೆಯರೆ, ಇವತ್ತು ಸಾಕಷ್ಟು ಕಂಪನಿಗಳ ರಿಸಲ್ಟ್ ಇದೆ. ಇಲ್ಲಿವರೆಗೂ ಬಂದಿರುವಂತ ಕೆಲವು ನಂಬರ್ಸ್ ಅನ್ನ ಅಪ್ಡೇಟ್ ಮಾಡಿದೀನಿ. ಆಸ್ ಯೂಶುವಲ್ ಮಾರ್ನಿಂಗ್ ವಿಡಿಯೋದಲ್ಲಿ ಇನ್ನೊಂದಷ್ಟು ಮೇಜರ್ ಕಂಪನಿಗಳ ರಿಸಲ್ಟ್ ಅಪ್ಡೇಟ್ ಆದ್ಮೇಲೆ ತಿಳ್ಕೊಳ್ಳೋಣ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಸರಿ ಗೆಳೆಯರೆ, ಜೈ ಹಿಂದ್, ಜೈ ಕರ್ನಾಟಕ.